ಶಿವ ಅಂತ ತಿಂತಿದ್ದೀರಾ ಐತ್ಯಾ? ಎಂತ ತಿಂತಿದ್ದೆ?
ಹಾಯ್, ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my YouTube channel. ನಾವಿವತ್ತು ಬಂದಿರೋದು ಮಂದರ್ತಿ ಹತ್ರ ಇರೋ ನಡೂರ್ ಅಂತ ಒಂದು ಊರಿಗೆ. ಇಲ್ಲಿ ನನ್ನ
ನನ್ನ ಮಾವನ ಮಗಳ ಮಗನ ನಾಮಕರಣ.
ನಮ್ಮನೆಯಿಂದ ಇದೊಂದು ಫೋರ್ಟಿ ಮಿನಿಟ್ಸ್ ದೂರ. ಇಲ್ಲಿ ಬರುವಾಗ ಸ್ವಲ್ಪ ಭಯ ಇತ್ತು, ಯಾಕಂದರೆ ರೂಟ್ ನೋಡಿ ರೂಟ್ ನೋಡಿ ಫುಲ್ ಮರ ಗಿಡಗಳು ಆ್ಯಂಡ್ ಮಧ್ಯದಲ್ಲಿ ಒಂದು ಚಿಕ್ಕ ರೋಡು, ಆ ಮಿಡಲಲ್ಲಿ ಇರೋದು ಅವ್ರ ಮನೆ. ಹೆಂಗಿರ್ತಾರೆ ಇವರು? ರಾತ್ರಿ ಹನ್ನೊಂದು ಗಂಟೆ ತನಕ ಎಲ್ಲ ತಿರ್ಗಾಡ್ತಾರಂತೆ, ಕಾಡು ಪ್ರಾಣಿಗಳು ಬೇರೆ ಬರ್ತವೆ. ನಮಗೆ ಹೊಸಬ್ರಿಗೆ ನೋಡುವಾಗ ಭಯ ಆಗೇ ಆಗುತ್ತೆ. ಅವರು ಡೈಲಿ ತಿರ್ಗೋರಲ್ಲ, ಸೊ ಏನು ಅನಿಸಲ್ಲ. ಆ್ಯಂಡ್ ನನ್ನ ಅಮ್ಮ ಹೇಳ್ತಾ ಇದ್ರು, ಮೊದಲು ಇನ್ನೂ ಜಾಸ್ತಿ ಮರ ಗಿಡಗಳಿದ್ವಂತೆ, ಕತ್ಲೆ ಕತ್ಲೆ ಆಗ್ತಾಯಿತ್ತು, ಇವಾಗಲೇ ಸ್ವಲ್ಪ ಬೆಳಕು ಬರ್ತಾ ಇದೆ ಅಂತ. ನೀವೇ ಇಮ್ಯಾಜಿನ್ ಮಾಡಿ ಮೊದಲು ಹೆಂಗಿದ್ದಿರ್ಬೋದು ಅಂತ. ಆ್ಯಂಡ್ ನಾನು ತುಂಬ ಚಿಕ್ಕವಳಿದ್ದಾಗ ಬಂದಿದ್ದೆ ಅಂತ ನನಗೆ ನೆನಪಿಲ್ಲ. ಆ್ಯಂಡ್ ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು ಇಲ್ಲಿಗೆ. ಅಲ್ಲೊಂದು ಪಿಂಕ್ ಮನೆ ಕಾಣಿಸ್ತಾ ಇದೆಯಲ್ವಾ, ಅದೇ ಮನೆ. ಇದು ತುಂಬ ಹಳೇ ಕಾಲದ ಮನೆ. ನಾವು ಬರೋವಾಗ ಶಾಸ್ತ್ರ ಮುಗ್ದಿತ್ತು, ನಾಮಕರಣ ಶಾಸ್ತ್ರ. ಯಾಕಂದರೆ ಅದಕ್ಕೊಂದು ಗಳಿಗೆ ಅಂತ ಇರುತ್ತೆ, ನಾಮಕರಣ ಇದೇ ಟೈಮಲ್ಲಿ ಮಾಡಬೇಕು ಅಂತ ಇರುತ್ತಲ್ವಾ. ನಾವು ಆಲ್ಮೋಸ್ಟ್ ಒಂದು ಹನ್ನೊಂದು ಗಂಟೆ ಹಾಗೆ ರೀಚ್ ಆಗಿದ್ವಿ. ಅದಕ್ಕೂ ಮುಂಚೆನೇ ಗಳಿಗೆ ಒಳ್ಳೆ ಇತ್ತು, ಹಾಗಾಗಿ ಮುಗಿಸಿದ್ರು ಶಾಸ್ತ್ರ. ಆ್ಯಂಡ್ ನಮ್ಮ ಸಂಪ್ರದಾಯ ಹೇಗಂತ ಹೇಳಿದ್ರೆ, ನಾವು ಫಸ್ಟ್ ಯಾವುದಾದ್ರೂ ಚಿಕ್ಕ ಮಗು ನೋಡುವಾಗ ಹಾಗೆ ಬರೋಂಗಿಲ್ಲ, ದುಡ್ಡು ಅವ್ರ ಗಿಫ್ಟ್ ಏನಾದರೂ ಕೊಡಬೇಕು. ಅದು ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಫಾಲೋ ಮಾಡ್ತಾರೆ. ನನ್ನ ಮಕ್ಕಳು ಮಗು ನೋಡ್ತಾ ಇದ್ದು, ಚಿಕ್ಕ ಪಾಪು ಅಲ್ವಾ, ಅವರಿಗೆ ಕ್ಯೂರಿಯಾಸಿಟಿ, ಅವ್ರಿಗಿಂತ ಚಿಕ್ಕದಿದೆಯಲ್ವಾ, ಸೊ ಎಲ್ಲಿ ಚಿಕ್ಕ ಮಗು ನೋಡಿದ್ರು ಹೀಗೆ ರಿಯಾಕ್ಟ್ ಮಾಡ್ತಾರೆ. ಆ್ಯಂಡ್ ನಾವು ಅವ್ರದ್ದೊಂದು ತೋಟಕ್ಕೊಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೊರಗೆ ಬಂದ್ವಿ. ಒಂದು ಹಣೆ ಬೊಂಡ ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ.
ಹಾಣಿ ಬೊಂಡ
ಅದನ್ನ ನೋಡಿದ್ವಿ. ನೋಡುವಾಗ ಯಾರಾದರೂ ತೆಕ್ಕೊಟ್ರೆ ತಿನ್ಬೋದಿತ್ತೇನೋ ಅನಿಸ್ತು, ಬಟ್ ಅದು ತೆಗಿಯೋರೇ ಆಗಬೇಕಂತೆ, ಎಲ್ರಿಗೂ ತೆಗಿಯೋಕ್ಕಾಗಲ್ವಂತೆ. ಆ್ಯಂಡ್ ಇದೊಂದು ಏನು ಮರ, ಅಕೇಶಿಯಾ ಬರುತ್ತಲ್ವ, ಅದೇ ರೀತಿದು ಒಂದು ಮರ ಇದು, ಮೆಂಜಿಯಮ್ ಅಂತ ಹೇಳಿ. ಇದು ಸೌದೆಗಾಗತ್ತೆ. ಆ್ಯಂಡ್ ಇದು ಅಷ್ಟು ಗಾಳಿ ಒಳ್ಳೇದಲ್ಲ, ಅಕೇಶಿಯನು ಎಲ್ರಿಗೂ ಗೊತ್ತಿರುತ್ತೆ, ಅಕೇಶಿಯ ಗಾಳಿ ಒಳ್ಳೇದಲ್ಲ ಉಸಿರಾಟಕ್ಕೆ ಅಷ್ಟು. ಆ್ಯಂಡ್ ಇದನ್ನು ಕಟ್ ಮಾಡಿದಾಗಲೂ ಅದು ಹುಡ್ತಾ ಇರುತ್ತೆ. ಸೊ ನಾವಿದು ಬುರ ಬುಡ ಸಮೇತ, ಅಂದರೆ ಬೇರು ಸಮೇತ ಕಿತ್ತರೆ ಮಾತ್ರ ಇದು ಹುಟ್ಟಲ್ಲ, ಇಲ್ಲಾಂದರೆ ಅದು ಹುಡ್ತಾ ಇರತ್ತಂತೆ. ಆ್ಯಂಡ್ ಇಲ್ಲಿ ಬಂದರೆ ಒಂದು ಕರಗಿಲೆ ಅಂತೀವಲ್ಲ, ಈ ಒಣಗಿದ ಎಲೆಗಳನ್ನೆಲ್ಲ ಕೂಡಿ ಈ ಥರದೊಂದು ಪಿರಮಿಡ್ ಥರ ಇದೆ, ಚೆನ್ನಾಗಿದೆ, ಹಂಗೆ ಮಾಡಿದ್ದಾರೆ. ಇದು ದನದ ಕಾಲಡಿ ಹಾಕ್ತಾರೆ, ಇದು ಗೊಬ್ಬರ ಆಗತ್ತಂತೆ. ಇವಾಗೆಲ್ಲ ಇದಷ್ಟು ಕ ನೋಡೋಕೆ ಸಿಗಲ್ಲ. ಆ್ಯಂಡ್ ಇಲ್ಲಿ ಬಂದರೆ ಹುಣಸೆ ಮರ, ನಾನು ಬರೋಗ್ಲೇ ಅಂದ್ಕೊಂಡಿದ್ದೆ ಈ ಹುಣಸೆಕಾಯಿ ತೆಗಿಬೇಕಂತ. ನಾನು ಮಾಮಿ ಹೆಂಗೋ ಟ್ರೈ ಮಾಡಿ ಕಿತ್ಕೊಂಡ್ವಿ ಒಂದೆರಡು, ಚೆನ್ನಾಗಿತ್ತು. ಅದೊಂಥರ ಸಿಹಿನೂ ಇತ್ತು, ಜಾಸ್ತಿ ಹುಳಿ ಇರಲಿಲ್ಲ, ಸ್ವಲ್ಪ ಹುಳಿ ಇತ್ತು. ನಮ್ದು ಇದು ನೋಡುವಾಗ ಸ್ಕೂಲ್ ಡೇಸ್ ನೆನಪಾಗುತ್ತೆ. ಸ್ಕೂಲ್ ಡೇಸಲ್ಲಿ ನಾವು ಸ್ಕೂಲಿಗೆ ಹೋಗುವಾಗೆಲ್ಲ ಸ್ಕೆಚ್ ಹಾಕಿ ಇಟ್ಟಿರ್ತಿದ್ವಿ, ಈ ಹುಣಸೆಕಾಯಿನ ಬರೋವಾಗ ತೆಗಿಬೇಕು ಅಂತ. ಬಟ್ ನಾವು ಬರೋಕ್ಕೂ ಮುಂಚೆ ಬೇರೆ ಇನ್ಯಾರೋ ನಮ್ಮ ಸೀನಿಯರ್ಸ್ ಯಾರೋ ತೊಗೊಂಡು ಹೋಗ್ತಾಯಿದ್ರು. ನಮಗೆ ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಬರೋರು ಹುಣಸೆಕಾಯಿ, ಮಾವಿನಕಾಯಿ, ಉಪ್ಪು, ಚಾಕು ಎಲ್ಲ ತೊಗೊಂಡು. ಈ ಮ್ಯಾಥ್ಸ್ ಟೀಚರ್ ಪೀರಿಯಡಲ್ಲಿ ಮಾತ್ರ ಓಪನ್ ಮಾಡ್ತಾ ಇರಲಿಲ್ಲ, ಅವ್ರು ಜೋರಿರ್ತಾಯಿದ್ರು. ಹಾಗಾಗಿ ಬೇರೆ ಪಾಪದವ್ರು ಯಾರಿರ್ತಾರೆ ಅವರು ಪೀರಿಯಡಲ್ಲಿ ಓಪನ್ ಮಾಡಿ ತಿಂತಾಯಿದ್ವಿ, ಅವ್ರಿಗೆ ಗೊತ್ತು ಆಗ್ತಾ ಇರಲಿಲ್ಲ ಇತ್ತು. ಆ ಟೈಮ್ ಎಷ್ಟು ಚಂದ ಅಲ್ವಾ, ಆ ಸ್ಕೂಲ್ ಡೇಸಲ್ಲಿ ಮಾಡ್ತಾ ಇರೋ ತರಲೆ ಎಲ್ಲ ತುಂಬ ಚೆನ್ನಾಗಿರ್ತಾ ಇತ್ತು. ಅದೆಲ್ಲ ನೆನಪಾಗುತ್ತೆ ಈ ಥರದ್ದೆಲ್ಲ ಇವಾಗ ನೋಡುವಾಗ. ಆ್ಯಂಡ್ ಇಲ್ಲೊಂದು ರಾಮಫಲ ಅಂತ, ಇದರಲ್ಲಿ ಸೀತಾಫಲ, ಲಕ್ಷ್ಮಣ ಫಲ ಅಂತ ಮೂರು ರೀತಿ ಇರುತ್ತೆ. ಇದು ಮಕ್ಳಿಗೆ ಕೊಡ್ಬೇಕು, ತುಂಬ ಒಳ್ಳೇದು. ನಾವು ತಿಂದರೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇಲ್ಲೇ ಇದೆ ಇದರಲ್ಲಿ.
ಕಾಳ್ಮೆಣ್ಸ್ಕ
ಕಾಳುಮೆಣಸು ಹಾಕಿದ್ರು, ಖುಷಿ ಆಯಿತು ನೋಡಿ. ನಾವು ಮನೆಗಳಲ್ಲೆಲ್ಲ ಈ ಥರ ಹಾಕೋಬೋದು ಜಾಗ ಇದ್ದರೆ, ಜಾಗ ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಈಚೆ ಕಡೆ ಬಂದರೆ ಒಂದು ಮರ ಇತ್ತು, ಹಲಸಿನ ಮರ ಅಂತ ಇದು. Almost thirty five to forty years ಬ್ಯಾಕ್ದು, full ಹಾಳಾಗಿತ್ತು ಮರ.
ಅಂತ ತಿಂತಿದ್ದೀರಾ ಐತ್ಯಾ?
ರಾಹಿತ್ಯ ಹುಣಸೆಕಾಯಿ ತಿಂತ ಎಂಜಾಯ್ ಮಾಡ್ತಾ ಇದ್ಲು. ಫಸ್ಟ್ ಟೈಮ್ ಅವಳು ತಿಂತಾ ಇರೋದು ಈ ಥರದ್ದು, ಇಷ್ಟ ಆಗಿರ್ಬೋದು, ತಿಂತಾ ಇದ್ಲು. ಇಲ್ಲಿ ನೋಡಿ, ಇಲ್ಲೊಂದು ಪಾಂಡ್ ಇದೆ.
ಇಲ್ಲೊಂದು ಚಿಕ್ಕ ಪಾಂಡ್ ಅಲ್ಲ,
ಈ ಪಾಂಡು ಅದರ ಮೇಲ್ಗಡೆ ಒಂದು ಏನೋ ಇದು ಮರ, ಮಾವಿನ ಮರ ಮಾವಿನ ಮರ ಇದೆ. ಆ್ಯಂಡ್ ಈಚೆ ಕಡೆ ಬಂದರೆ ಒಂದು ತೋಡು, ತೋಡು ಅಂತೀವಲ್ಲ ನಾವು ಆಡು ಭಾಷೆಯಲ್ಲಿ, ಅದು ಅದರೆಲ್ಲ ಚಿಕ್ಕ ಚಿಕ್ಕ ಮೀನಿತ್ತು. ಅದು ವಿಡಿಯೋ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ, ಫಿಶ್ ಚಿಕ್ಕ ಚಿಕ್ಕದಿತ್ತು. ಇದೆಲ್ಲ ಕಡೆ ಸಿಗಲ್ಲಪ್ಪ ನೋಡಲಿಕ್ಕೆ.
ಎಲ್ಲಿದ್ದು ನನ್ನ ಕಣ್ ತೋರ್ಲಿ. ಹ್ಮ್
ಈ ಇದೊಂದು ಹೂ ಇತ್ಲಾಗಿತ್ತು.
ಹ್ಮ್
ಹಾಕ್ತಾರ ಡೆಕೋರೇಟ್ ಮಾಡಿ ಹಿಂಗೆ ಇತ್ತಲ್ಲ ಹೂ.
ಹ್ಮ್
ಒಂದು ಹೂ ನೋಡಿ, ಇದು ಸೇಮ್ ಸೂರ್ಯಕಾಂತಿ ಹೂ ಥರ ಇದೆ. ಇದು ಜೀನಿ ಹೂ ಅಂತಾರಂತೆ ಇದಕ್ಕೆ, ಅಂದರೆ ಕರೆಕ್ಟ್ ನೇಮ್ ಗೊತ್ತಿಲ್ಲ, ಜೀನಿ ಹೂ ಥರ ಇದೆ ಅಂದರು ಅಮ್ಮ. ಆ್ಯಂಡ್ ಪ್ರಕೃತಿ ಇಷ್ಟು ವಿಚಿತ್ರ ಅಲ್ವಾ, ಅದು ಏನು ಕೊಟ್ಟಿದೆ ಎಲ್ಲನೂ ಚೆನ್ನಾಗೇ ಇರುತ್ತೆ, ನ್ಯಾಚುರಲ್ ಆಗಿರೋದು ನೋಡಿ. ನಾವು ಆರ್ಟಿಫಿಷಿಯಲ್ ಟಚ್ ಕೊಟ್ಟು ಈ ಪ್ರಕೃತಿನ ಹಾಳು ಮಾಡ್ತಾ ಇರೋದು ಇವಾಗ. ಆ್ಯಂಡ್ ಇಲ್ಲಿ ಬಂದರೆ ಒಂದು ರಬ್ಬರ್ ಮರಗಳು ತುಂಬ, ಒಂದಲ್ಲ ತುಂಬ ರಬ್ಬರ್ ಮರಗಳಿವೆ. ಆ್ಯಂಡ್ ಇದು ನನ್ನ ಅಜ್ಜನ ಮನೆಯವರದ್ದಲ್ಲ, ಇದು ಬೇರೆ. ಆ್ಯಂಡ್ ಇಲ್ಲೇ ಬಂದ್ವಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ್ಯಂಡ್ ಹತ್ತಿರದಿಂದ, ಇಷ್ಟು ಹತ್ತಿರದಿಂದ ರಬ್ಬರ್ ಮರ ಯಾವತ್ತೂ ನೋಡಿರಲಿಲ್ಲ. ಇದಕ್ಕೇನು ಮರನ ಕೊಯ್ದು ಒಂದು ಅದಕ್ಕೊಂದು ಈ ಮ ರಬ್ಬರ್ ಬೀಳಲಿಕ್ಕೆ ಒಂದು ಗರಟೆ ಏನು ಹೇಳ್ತಾರೆ, ಈ ತೆಂಗಿನಕಾಯ್ದು ಚಿಪ್ಪು ಇರುತ್ತಲ್ಲ ಅದನ್ನು ಹಾಕಿದರು, ಅದರೊಳಗಡೆ ಬೀಳುತ್ತೆ ರಬ್ಬರು. ಇಷ್ಟು ಹತ್ರದಿಂದ ನೋಡಿರಲಿಲ್ಲ, ನೋಡಿ ಖುಷಿ ಆಯಿತು. ನನಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಇದು.
ಹಾಕದವ್ರು ಈ ತರ ಒಂಥರ
ಮೇಲೆ ನೋಡಿದ್ರೆ ಸೂರ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿದೆ ಅಲ್ವಾ ವೆದರು. ಇದು ಆಲ್ಮೋಸ್ಟು ಹನ್ನೆರಡೂವರೆ ಒಂದು ಗಂಟೆ ಆ ಥರ ಟೈಮಲ್ಲಿದು. ಆ್ಯಂಡ್ ಇಲ್ಲಿ ಹೂ, ಇದು ಹಾಗೆ, ಇದು ಪ್ರಕೃತಿಯ ಗಿಫ್ಟ್, ಹಾಗೆ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು.
ಇಲ್ಲ, ಚಂದ ಇತ್ತಲ್ಲ.
ಇದು ಚೆನ್ನಾಗಿದೆ ನೋಡಿ. ಆ್ಯಂಡ್ ಇದೇನೋ ಶುಂಠಿ ಏನೋ ಅಂದರು ಅಮ್ಮ, ನನಗೆ ನೇಮ್ ಸರಿ ಗೊತ್ತಿಲ್ಲ, ಅದೇ ಕಾಡು ಶುಂಠಿ ಏನೋ ಅಂತ ಅಂದರು ಅದು ಅಂತೆ. ಆ್ಯಂಡ್ ಇಲ್ಲಿ ಸುತ್ತಮುತ್ತ ನೀವೆಲ್ಲ ಕಡೆ ಗ್ರೀನರೀಸೇ ನೋಡ್ಬೋದು. ಆ್ಯಂಡ್ ಗ್ರೀನರೀಸ್ ಮಧ್ಯ ಎಲ್ಲೇ ಗ್ರೀನರೀಸ್ ಇದ್ದರೂ ಅದು ಚಂದನೇ ನೋಡಲಿಕ್ಕೆ. ಆ್ಯಂಡ್ ಗ್ರೀನರೀಸ್ ಯಾವತ್ತೂ ಬೋರ್ ಅನಿಸಲ್ಲ ನೋಡೋಕ್ಕೆ. ಆ್ಯಂಡ್ ಇಲ್ಲಿ ಬಂದರೆ ಒಂದು ಬಾವಿ ಇತ್ತು. ಇವಾಗೆಲ್ಲ ಈ ಥರ ಬಾವಿ ಕಾಣ್ಲಿಕ್ಕೆ ಸಿಗೋದೇ ಕಷ್ಟ. ಇದಕ್ಕೇನಂದರೆ ಇದಕ್ಕೇನು ಇದಿಲ್ಲ, ಸುಮ್ಮನೆ ಮಣ್ಣಲ್ಲಿ ಇದು ಮಾಡಿರೋದು ಇದಷ್ಟೇ. ಮಣ್ಣನ್ನು ಕೊರೆದು ಮಾಡಿರೋದು ಬಿಟ್ಟರೆ ಅದಕ್ಕೆ ಒಂದು ಏನು ಆಧಾರಕ್ಕೆ ಅಂತ ಏನೂ ಇಲ್ಲ. ಹಾಗೆ ರಾಟೆ ಎಲ್ಲ ಹಾಕಿದ್ದಾರೆ, ಹಾಗೆ ನೀರೆತ್ತುತ್ತಾರೆ. ಇಲ್ಲಿ ಬಂದರೆ ಒಂದೆರಡು ದನಗಳಿದ್ವು. ನನ್ನ ಮಗ ಬಂದಾಗಿಂದ ದನದ ಹತ್ರನೇ ಇದ್ದ, ಹೋಗುವಾಗಲೂ ಅದ್ರ ಹತ್ರನೇ ಹೋಗ್ತಾ ಇದ್ದ. ಅವನಿಗೆ ದನಗಳು ಎಲ್ಲ ಇಷ್ಟ ಜಾಸ್ತಿ. ಆ್ಯಂಡ್ ಲಾಸ್ಟಲ್ಲಿ ಒಂದೂವರೆ ಒಂದು ಕಾಲಾಗೆ ಊಟ ಶುರು ಮಾಡಿದ್ರು. ನಮ್ಗೆ ಹಸಿವಾಗಿತ್ತು, ಊಟ ಮಾಡಿದ್ವಿ. ಫಿಶ್ ಫ್ರೈ ಇತ್ತು, ಮತ್ತು ಏನೋ ಚಿಕನ್ ಸಾರು, ಮಜ್ಜಿಗೆ, ಇಡ್ಲಿ ಎಲ್ಲ ಇತ್ತು, ಪಾಯಸ. ಊಟ ಚೆನ್ನಾಗಿತ್ತು. ಊಟ ಸಂಡೇ ವ್ಲಾಗ್ ಆಗಿರುತ್ತೆ ಇದು. ಸಂಡೇ ನನ್ನ ಬರ್ಡೇ ಇತ್ತು. ಹಿಂದಿನ ದಿವಸ ನನ್ನ ಕಾಲ್ ಬಂದಿತ್ತು ಬ್ರಹ್ಮಾವರ ಆಭರಣ ಜ್ಯುವೆಲರಿಯಿಂದ. ನಾವಲ್ಲಿ ಶಾಪಿಂಗ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಕಾಲ್ ಮಾಡಿದ್ರು ಅನ್ಸುತ್ತೆ. ಕೇಕ್ ಕಟ್ ಮಾಡ್ಸೋಣ ಮೇಡಮ್, ಒಂದು ಗಿಫ್ಟ್ ವೋಚರ್ ಇರುತ್ತೆ ಅಂತ. ಹಾಗೆ ನನ್ನ ಮಕ್ಕಳ ಜೊತೆ ಹೋದೆ, ಅವ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಹೋಗೋ ರೂಟಲ್ಲೇ ಅಂತ. ನಿನ್ನ ನನ್ನ ದಿನ ಹೀಗಿತ್ತು. ಆ್ಯಂಡ್ ಮುಂದೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೇನೆ. ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Love you guys, take care, bye.